Welcome to Plantation Info. ಮಳೆಗಾಲ ಶುರು ಆಗುವ ಸಮಯದಲ್ಲಿ ಸಣ್ಣ ಮೆಣಸಿನ ಬಳ್ಳಿಯ ಶೇಡನ್ನು ರಿಮೂವ್ ಮಾಡಬೇಕು ಮತ್ತು ಬುಡದಲ್ಲಿ ಬೆಳೆದಿರುವ ಎಲ್ಲ ಕಳೆಗಳನ್ನು ತೆಗೆದು ಬುಡ ಕ್ಲೀನ್ ಮಾಡಿ ಇಡಬೇಕು. ಈ ಕೆಲಸವನ್ನು ಮಳೆಗಾಲ ಶುರು ಆಗುವ ಸಮಯದಲ್ಲಿ, ಅಂದರೆ ಸರಿಸುಮಾರು 1ರಿಂದ 2 ಇಂಚು ಮಳೆ ಬಂದ ನಂತರ ಮಾಡುವುದು ಉತ್ತಮ. ಬುಡ ಕ್ಲೀನ್ ಮಾಡುವುದರಿಂದ ಕಳೆಗಳಲ್ಲಿ ಬರುವ ಕೀಟಗಳು ಮೆಣಸಿನ ಬಳ್ಳಿಗೆ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಕ್ಲೀನ್ ಮಾಡಿದ ನಂತರ ಮಳೆ ಇಲ್ಲದ ಸಮಯದಲ್ಲಿ ಮೆಣಸಿನ ಬಳ್ಳಿಗೆ ಕಾರ್ಬೆಂಡೈಸಮ್ ಮತ್ತು ಮ್ಯಾಂಕೋಜೆಬ್ ಮಿಶ್ರಣ 2.5 ಗ್ರಾಮ್, 19 all ಗೊಬ್ಬರ 5 ಗ್ರಾಮ್, ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ 1 ಗ್ರಾಮ್, ನೀಮ್ ಆಯಿಲ್ 1 ml, 10,000 ppm ಒಳ್ಳೆಯದು, ಹಾಗೂ ಸ್ಪ್ರೆಡ್ಡರ್ 0.5 ml, ಇದರೊಂದಿಗೆ ಫಲ್ವಿಕ್ ಆ್ಯಸಿಡ್ 1 ಗ್ರಾಮ್, ಇವುಗಳ ಮಿಶ್ರಣವನ್ನು 1 ಲೀಟರ್ಗೆ ಮಾಡಿ ಮೆಣಸಿನ ಬಳ್ಳಿಗೆ ಸ್ಪ್ರೇ ಮಾಡಬೇಕು. ಇದರಿಂದ ಬಳ್ಳಿಯ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತದೆ, ಬಳ್ಳಿಯ ಬೆಳವಣಿಗೆ ಕೂಡ ಚೆನ್ನಾಗಿ ಆಗುತ್ತದೆ. ಹಾಗೆಯೇ ಬುಡಕ್ಕೆ ಗೊಬ್ಬರವನ್ನು ಹಾಕುವುದು ತುಂಬ ಒಳ್ಳೆಯದು. ಈ ಸಮಯದಲ್ಲೂ ಗೊಬ್ಬರ ಹಾಕಿದರೆ ಗಿಡದ ಬೆಳವಣಿಗೆ ಚೆನ್ನಾಗಿರುತ್ತದೆ. 20-20-0-13 20 ಗ್ರಾಮ್, MOP 10 gram, ಇದೆರಡನ್ನು ಮಿಶ್ರಣ ಮಾಡಿ ಒಂದು ಗಿಡಕ್ಕೆ 30 ಗ್ರಾಮ್ ಅಂತೆ ಹಾಕಬೇಕು. ಈ ಎಲ್ಲ ಕೆಲಸ ಮಾಡುವುದರಿಂದ ಮಳೆಗಾಲದಲ್ಲಿ ನಿಮ್ಮ ಮೆಣಸಿನ ಬಳ್ಳಿಯು ಶೀಘ್ರವಾಗಿ ಬೆಳೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.